ಇಲಕಲ್ಲ ತಾಲೂಕಿನ ಕರಡಿ ಗ್ರಾಮದಲ್ಲಿ ರೈತರ ಬವಣೆಗೆ ಬೆಂಕಿ. ಹೌದು ವೀಕ್ಷಕರೇ, ಕರಡಿ ಗ್ರಾಮದಲ್ಲಿ ಸಂಗಪ್ಪ ಬ್ಯಾಲೆಹಾಳ ಇವರ ಹೊಲದಲ್ಲಿ ರೈತರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬೇರೆ ಬೇರೆ ಕಡೆಯಿಂದ ರೈತರು ರಾಶಿ ಮಾಡಿದ ಒಟ್ಟಾಗಳನ್ನ ತಂದು ದನ ಕರುಗಳಿಗೆ ಬೇಸಿಗೆ ಕಾಲದಲ್ಲಿ ಅನುಕೂಲವಾಗುತ್ತದೆ ಎಂದು, ಏನೂ ಸಿಗುವುದಿಲ್ಲ ಎಂದು ಹಸುಗಳಿಗೆ ರಾಶಿಗಟ್ಟಲೆ ಹೊಟ್ಟಾಗಳನ್ನ ಬೇರೆ ಕಡೆ ದುಡ್ಡು ಕೊಟ್ಟು ತಂದು ಬಣವೆಯನ್ನ ಒಟ್ಟಿರುತ್ತಾರೆ. ಆದರೆ ಈ ಹೊಲದಲ್ಲಿ ವಿದ್ಯುತ್ ಕಂಬದ ತಂತಿಗಳು ಜೋತು ಬಿದ್ದಿರುವುದರಿಂದ ಸುಮಾರು 2 ಗಂಟೆಯ ಹೊತ್ತಿಗೆ ವಿದ್ಯುತ್ ಕಂಬದ ವೈರ್ ಒಂದಕ್ಕೊಂದು ಟಚ್ ಆಗಿ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿಯ ಕಿಡಿಗಳು ಬಣವೆ ಮೇಲೆ ಬಿದ್ದು ಬಣವೆ ಎಲ್ಲ ಸುಟ್ಟು ಭಸ್ಮವಾಗಿರುತ್ತದೆ. ಇದರಿಂದ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತರು ಇಲಕಲ್ಲ ಇವರು ಕೂಡಲೇ ಕರಡಿ ಗ್ರಾಮಕ್ಕೆ ಭೇಟಿ ನೀಡಬೇಕು. ಯಾಕಂದ್ರೆ ಕರಡಿ ಗ್ರಾಮದಲ್ಲಿ ಇವರು ಕೆಇಬಿ ಲೈನ್ ಮ್ಯಾನರು ಇದ್ದರೂ ಕೂಡ ಇತ್ತ ಕಡೆ ಗಮನ ಹರಿಸುವುದಿಲ್ಲ. ಈ ಹೊಲದಲ್ಲಿ ಸುಮಾರು ದಿನ ಆಯಿತು ವಿದ್ಯುತ್ ತಂತಿಗಳು ಜೋತು ಬಿದ್ದಿರುತ್ತವೆ. ಯಾಕಂದ್ರೆ ಇಲ್ಲಿ ಪ್ರತಿಯೊಬ್ಬ ರೈತ ಬಣವೆ ಹೊಟ್ಟಿರುವ ರೈತನಿಗೆ ತುಂಬಾ ಕಷ್ಟ ಉಂಟಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಬೇಕು.
ಅಲ್ಲ, ಒಂದಿಟ್ಟು ಉಷ್ಟು ಪೈಪ್ ತಂದು ಹಾಕಿದ್ರ ಬರ್ತಿತ್ತು.
ಎಲ್ಲಿ ಬಂದು ಜಳ ಎಲ್ಲಿ ಬರ್ತಾವ?
ಯವ್ವ, ಜಳ ಬಡಿತೈತಿ ಬೇ ಇಲ್ಲಿ.
ನಾವು ಮೊದಲು ನಾವು ಅಲ್ಲಿ ನಿಂದ್ರಲ್ರಿ, ಮೊದಲು ಓಟ್ ಕಡೆ ಓಡ್ಬೇಕು ನಮ್ಮ ಕಡೆ. ಹಿಂಗೆ ಇದು ಕಿಡಿ ಹೇಳ್ಬಾರ್ದು. ಕಿಡಿ ಯಾರ ಯಾರೋ ಬರೀ ಬಡ್ಡ್ಯಾದ ನೋಡ್ತೇವೆ.